ಮುಂಬರುವಂತಹ ದಿನಗಳಲ್ಲಿ ನೇರವಾದ ಎಚ್ಚರಿಕೆ ನೀಡ್ತಾ ಇದ್ದಾರೆ. ಯಾವುದೇ ರೀತಿಯಾಗಿ ಎನ್ಎಸ್ಯುಐ ಕಾರ್ಯಕರ್ತರಿಗೆ ಹಾಗೆ ಯುವಕ ಕಾಂಗ್ರೆಸ್ ಕಾರ್ಯಕರ್ತರ ಮೇಲೆ ಹಲ್ಲೆಯನ್ನ ಮಾಡಿದ್ದಾರೆ ಅಂದ್ರೆ ದೇಶಾದ್ಯಂತ ಉಗ್ರ ಪ್ರತಿಭಟನೆಯನ್ನ ಎನ್ಎಸ್ಯುಐ ಸಂಘಟನೆ ಮಾಡ್ತದೆ. ಜೊತೆಗೆ ಕಾಂಗ್ರೆಸ್ ಸರ್ಕಾರ ಬೆಂಬಲ ಮಾಡ್ತದೆ. ಎನ್ಎಸ್ಯುಐ ಈ ದೇಶದ ಶಿಕ್ಷಣ ಮಂತ್ರಿ ಯಾರು ನಾಲಾಯಕಾಗಿದ್ದಾರೆ, ಈ ಒಂದು ಸ್ಕ್ಯಾಂಡಲ್ ಅಲ್ಲಿ ಇರುವಂತಹ ಧರ್ಮೇಂದ್ರ ಪ್ರಧಾನ್ ಅವರ ರಾಜೀನಾಮೆಗೆ ಒತ್ತಾಯಿಸ್ತದೆ.
ಕೊಡಲೇಬೇಕು, ಕೊಡಲೇಬೇಕು, ರಾಜೀನಾಮೆ ಕೊಡಲೇಬೇಕು, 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 ರಾಜೀನಾಮೆ ಕೊಡಲೇಬೇಕು, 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 ರಾಜೀನಾಮೆ ಕೊಡಲೇಬೇಕು.
ರಾಜೀನಾಮೆ ಕೊಡದೇ ಇದ್ದಲ್ಲಿ ರಾಷ್ಟ್ರ ಮುಂಬರುವಂತಹ ದಿನಗಳಲ್ಲಿ ನೇರವಾದ ಎಚ್ಚರಿಕೆ ನೀಡ್ತಾ ಇದ್ದಾರೆ. ಯಾವುದೇ ರೀತಿಯಾಗಿ ಎನ್ಎಸ್ಯುಐ ಕಾರ್ಯಕರ್ತರಿಗೆ ಹಾಗೆ ಯುವಕ ಕಾಂಗ್ರೆಸ್ ಕಾರ್ಯಕರ್ತರ ಮೇಲೆ ಹಲ್ಲೆಯನ್ನ ಮಾಡಿದ್ದಾರೆ ಅಂದ್ರೆ ದೇಶಾದ್ಯಂತ ಉಗ್ರ ಪ್ರತಿಭಟನೆಯನ್ನ ಎನ್ಎಸ್ಯುಐ ಸಂಘಟನೆ ಮಾಡ್ತದೆ. ಜೊತೆಗೆ ಕಾಂಗ್ರೆಸ್ ಸರ್ಕಾರ ಬೆಂಬಲ ಮಾಡ್ತದೆ. ಎನ್ಎಸ್ಯುಐ ಈ ದೇಶದ ಶಿಕ್ಷಣ ಮಂತ್ರಿ ಯಾರು ನಾಲಾಯಕಾಗಿದ್ದಾರೆ, ಈ ಒಂದು ಸ್ಕ್ಯಾಂಡಲ್ ಅಲ್ಲಿ ಇರುವಂತಹ ಧರ್ಮೇಂದ್ರ ಪ್ರಧಾನ್ ಅವರ ರಾಜೀನಾಮೆಗೆ ಒತ್ತಾಯಿಸ್ತದೆ.
ಕೊಡಲೇಬೇಕು, ಕೊಡಲೇಬೇಕು. ರಾಜೀನಾಮೆ ಕೊಡಲೇಬೇಕು. ಕೊಡಲೇಬೇಕು, ಕೊಡಲೇಬೇಕು. ರಾಜೀನಾಮೆ ಕೊಡಲೇಬೇಕು. ಕೊಡಲೇಬೇಕು, ಕೊಡಲೇಬೇಕು. ರಾಜೀನಾಮೆ ಕೊಡಲೇಬೇಕು.
ರಾಜೀನಾಮೆ ಕೊಡದೇ ಇದ್ದಲ್ಲಿ ರಾಷ್ಟ್ರ ಮುಂಬರುವ ದಿನಗಳಲ್ಲಿ ನೇರವಾದ ಎಚ್ಚರಿಕೆ ನೀಡ್ತಾ ಇದ್ದಾರೆ. ಯಾವುದೇ ರೀತಿಯಾಗಿ ಎನ್ಎಸ್ಯುಐ ಕಾರ್ಯಕರ್ತರಿಗೆ ಹಾಗೆ ಯುವಕ ಕಾಂಗ್ರೆಸ್ ಕಾರ್ಯಕರ್ತರ ಮೇಲೆ ಹಲ್ಲೆಯನ್ನ ಮಾಡಿದ್ದೆ ಆದ್ರೆ ದೇಶಾದ್ಯಂತ ಉಗ್ರ ಪ್ರತಿಭಟನೆಯನ್ನ ಎನ್ಎಸ್ಯುಐ ಸಂಘಟನೆ ಮಾಡ್ತದೆ. ಜೊತೆಗೆ ಕಾಂಗ್ರೆಸ್ ಸರ್ಕಾರದ ಬೆಂಬಲದೊಂದಿಗೆ ಮಾಡ್ತದೆ. ಎನ್ಎಸ್ಯುಐ ಈ ದೇಶದ ಶಿಕ್ಷಣ ಮಂತ್ರಿ ಯಾರು ನಾಲಾಯಕಾಗಿದ್ದಾರೆ, ಈ ಒಂದು ಸ್ಕ್ಯಾಂಡಲ್ ಅಲ್ಲಿ ಇರುವಂತಹ ಧರ್ಮೇಂದ್ರ ಪ್ರಧಾನ್ ಅವರ ರಾಜೀನಾಮೆಗೆ ಒತ್ತಾಯಿಸ್ತದೆ.
ಕೊಡಲೇಬೇಕು, ಕೊಡಲೇಬೇಕು. ರಾಜೀನಾಮೆ ಕೊಡಲೇಬೇಕು. ಕೊಡಲೇಬೇಕು, ಕೊಡಲೇಬೇಕು. ರಾಜೀನಾಮೆ ಕೊಡಲೇಬೇಕು. ಕೊಡಲೇಬೇಕು, ಕೊಡಲೇಬೇಕು. ರಾಜೀನಾಮೆ ಕೊಡಲೇಬೇಕು.
ರಾಜೀನಾಮೆ ಕೊಡದೇ ಇದ್ದಲ್ಲಿ ರಾಷ್ಟ್ರ.